ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ನಿನ್ನೆ ಬಿಡುಗಡೆ ಮಾಡಿದ Paper one final key answers ಅಂದರೆ ಪತ್ರಿಕೆ ಒಂದರ ಅಂತಿಮ ಕೀ ಉತ್ತರಗಳನ್ನು ತಿಳಿಸಿಕೊಡಲಿದ್ದೇನೆ. ಒಟ್ಟಾರೆಯಾಗಿ ಪತ್ರಿಕೆ ಒಂದರಲ್ಲಿ ಮೂರು ಗ್ರೇಸ್ ಅಂಕಗಳು ಬಂದಿವೆ ಮತ್ತು ಎರಡು ಪ್ರಶ್ನೆಗಳಿಗೆ ಎರಡು ಉತ್ತರಗಳನ್ನು ನೀಡಿದ್ದಾರೆ. ಯಾವ ಪ್ರಶ್ನೆಗಳಿಗೆ ಗ್ರೇಸ್ ಅಂಕಗಳು ಬಂದಿವೆ ಹಾಗೂ ನೀವು ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ ಎಂಬುದನ್ನು ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಳಬಹುದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಂತಿಮವಾಗಿ ನೀವು ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಮೊದಲನೇ ಪ್ರಶ್ನೆ, ನಾನು ಎ ಒನ್ ಸಿರೀಸ್ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಮೊದಲನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಎ ಎರಡು, ಬಿ ಒಂದು, ಸಿ ನಾಲ್ಕು, ಡಿ ಮೂರು. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಇಲ್ಲಿ ಎರಡು ಉತ್ತರಗಳನ್ನು ಸರಿ ಕೊಟ್ಟಾರಿ, ಒಂದು ಅಥವಾ ಎರಡು ಸರಿ ಅಂತ ಹೇಳ್ಯಾರ. ನೀವು ಒಂದನೇದಕ್ಕೆ ಮಾರ್ಕ್ ಮಾಡಿದ್ರು ಕೂಡ ಮಾರ್ಕ್ಸ್ ಬರ್ತಾವೆ, ಎರಡನೇದು ಹಾಕಿದ್ರು ಕೂಡ ನಿಮಗೆ ಮಾರ್ಕ್ಸ್ ಬರ್ತಾವೆ. ನೆಕ್ಸ್ಟ್ ಒನ್ ನಾಲ್ಕನೇ ಪ್ರಶ್ನೆಗೆ ಗ್ರೇಸ್ ಮಾರ್ಕ್ಸ್ ಬಂದಿದೆ. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಮೂರು, ಎ ಎರಡು, ಬಿ ಮೂರು, ಸಿ ನಾಲ್ಕು, ಡಿ ಒಂದು. ನೆಕ್ಸ್ಟ್ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಮೂರು. ನೆಕ್ಸ್ಟ್ ಒನ್ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಮೂರು, ಎ ಮೂರು, ಬಿ ನಾಲ್ಕು, ಸಿ ಎರಡು, ಡಿ ಒಂದು. ಎಂಟನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಒಂದು, ಮೂರು ಎರಡು ಒಂದು ನಾಲ್ಕು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಮೂರು, American Psychological Association. Next one ಹತ್ತನೇ ಪ್ರಶ್ನೆ ಹತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಎರಡು, ವಿವರಣಾತ್ಮಕ ವಿಧಾನ. ನೆಕ್ಸ್ಟು ಒಂದು ಗದ್ಯ ಭಾಗ ಕೊಟ್ಟಾರ್ರಿ, ಹನ್ನೊಂದರಿಂದ ಹದಿನೈದರವರೆಗೂ ಈ ಗದ್ಯ ಭಾಗವನ್ನು ನಾವು ಓದ್ಕೊಂಡು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹಾಕಬೇಕಾಗತ್ತೆ. ನೇರವಾಗಿ ಉತ್ತರಕ್ಕೆ ಹೋಗೋಣ. ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು ಸರಿ. ಹನ್ನೆರಡನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಎರಡು. ಹದಿಮೂರನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಒಂದು. ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು. ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಸಿ ಮಾತ್ರ. ನೆಕ್ಸ್ಟ್ ಒನ್ ಹದಿನಾರನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಡಯಾಡಿಕ್. ಹದಿನೇಳನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಮೂರು, ಸಿ, ಡಿ ಮತ್ತು ಇ ಮಾತ್ರ. ಹದಿನೆಂಟನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಎರಡು, ಬಿ, ಸಿ ಮತ್ತು ಡಿ ಮಾತ್ರ. ಹತ್ತೊಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಒಂದು, ಎ, ಬಿ ಮತ್ತು ಸಿ ಮಾತ್ರ. ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಎ ಎರಡು, ಬಿ ನಾಲ್ಕು, ಸಿ ಒಂದು, ಡಿ ಮೂರು. ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ಎನ್ ಪಿ ಕ್ಯೂ ಆರ್. ಇಪ್ಪತ್ತೆರಡನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಮೂರು, ಎರಡು ಸಾವಿರದ ಐವತ್ತೊಂದು. ಇಪ್ಪತ್ತ್ಮೂರನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಎಪ್ಪತ್ತೈದು ಕಿಲೋಮೀಟರ್ ಪರ್ ಗಂಟೆ. ಇಪ್ಪತ್ನಾಲ್ಕನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಒಂದು, ಎ, ಬಿ, ಸಿ ಮತ್ತು ಡಿ. ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ನೂರ ಐವತ್ತು. ಇಪ್ಪತ್ತಾರನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಮೂರು, A E P Y L R.
ಇಪ್ಪತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು. ಇಪ್ಪತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ಡಿಯು ಅತ್ಯಂತ ಹೆಚ್ಚು ಅಂಕ ಗಳಿಸಿರುತ್ತಾನೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು. ಮೂವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಡಿ ಮಾತ್ರ. ಮೂವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಮೂರು, ನಲವತ್ತೈದು ಅನುಪಾತ ಏಳು ಅನುಪಾತ ಎಂಬತ್ತೇಳು. ಮೂವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ನಲವತ್ತು ಪರ್ಸೆಂಟೇಜ್. ಮೂವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಹಾಗೇ ಇರುತ್ತದೆ. ನೆಕ್ಸ್ಟ್ ಮೂವತ್ತ್ನಾಲ್ಕನೇ ಪ್ರಶ್ನೆ, ಇದಕ್ಕೂ ಕೂಡ ಗ್ರೇಸ್ ಅಂಕ ಬಂದಿದೆ ರೀ, ಗ್ರೇಸ್ ಮಾರ್ಕ್ಸ್ ಕೊಟ್ಟಾರ. ಮೂವತ್ತೈದನೇ ಪ್ರಶ್ನೆ ಸರಿಯಾದ ಉತ್ತರ, ಇಲ್ಲಿ ಕೂಡ ಎರಡು ಉತ್ತರ ಸರಿ ಮಾಡ್ಯಾರ, ಎರಡು ಅಥವಾ ನಾಲ್ಕು ಸರಿ. ನೀವು ಎರಡನೇ ಉತ್ತರ ಹಾಕಿದ್ರು ಮಾರ್ಕ್ಸ್ ಬರ್ತಾ, ನಾಲ್ಕನೇದು ಹಾಕಿದ್ರು ಕೂಡ ಮಾರ್ಕ್ಸ್ ಬರ್ತಾ. ಒಂದು ಅಥವಾ ಮೂರು ಆಪ್ಷನ್ ಹಾಕಿದರೆ ನಿಮಗೆ ಮಾರ್ಕ್ಸ್ ಬರಂಗಿಲ್ಲ. ಎರಡು ಅಥವಾ ನಾಲ್ಕು ಸರಿ ಉತ್ತರ. ನೆಕ್ಸ್ಟ್ ಒನ್ನು ಮೂವತ್ತಾರನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡು ಕೊಟ್ಟಾರ, ಅದನ್ನು ಓದ್ಕೊಂಡು ಹೊಂದಿಸಿ ಬರೀಬೇಕು. ಸರಿಯಾದ ಉತ್ತರ ಸಂಕೇತಗಳು. ಮೊದಲನೇದಾಗಿ ಮೊದಲನೇ ಉತ್ತರ ಸರಿ, ಎ ಎರಡು, ಬಿ ನಾಲ್ಕು, ಸಿ ಒಂದು, ಡಿ ಮೂರು. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಈ ಮೂವತ್ತೇಳನೇ ಪ್ರಶ್ನೆಗೂ ಕೂಡ ಗ್ರೇಸ್ ಅಂಕವನ್ನು ಕೊಟ್ಟಿದ್ದಾರೆ, ಗ್ರೇಸ್ ಮಾರ್ಕ್ಸ್ ಬಂದಿದೆ. ನೆಕ್ಸ್ಟ್ ಒನ್ ಮೂವತ್ತೆಂಟನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಮೂರು, ಎಸ್ ಒನ್ ಮತ್ತು ಎಸ್ ಟು ಎರಡು ಸರಿಯಾಗಿವೆ, ಅಂದರೆ ಎರಡು ಹೇಳಿಕೆಗಳು ಸರಿಯದಾವಂತ ಅರ್ಥ ರೀ. ನೆಕ್ಸ್ಟ್ ಮೂವತ್ತೊಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಮೂರು, ಪ್ರತಿ ವಿದ್ಯಾರ್ಥಿಯು ತನ್ನ ಮಟ್ಟಕ್ಕೆ ತಕ್ಕಂತೆ ಕಲಿಕೆಗೆ ಸಹಾಯ ಮಾಡುವ ಕಲಿಕಾ ಆ್ಯಪ್ಗಳನ್ನು ಬಳಸುವುದು. ನೆಕ್ಸ್ಟ್ ಒನ್ ನಲವತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಎರಡು. ನಲವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ನೀಲಿ ಬಣ್ಣದ ಗುರುತುಗಳಿರುವ ಕಾರ್ಡ್ಬೋರ್ಡ್ ಪಟ್ಟಿಗಳಲ್ಲಿ. ನಲವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಎ, ಸಿ ಮತ್ತು ಡಿ. ನಲವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಅಸಮಾನತೆ ಕಡಿಮೆಗೊಳಿಸುವುದು. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ನ ಹತ್ತನೇ ಗುರಿ ಅಸಮಾನತೆಯನ್ನು ಕಡಿಮೆಗೊಳಿಸುವುದು. ನೆಕ್ಸ್ಟ್ ನಲವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಅವುಗಳಲ್ಲಿ ಮೂರು ಮಾತ್ರ ಸರಿಯಾಗಿವೆ. ನಾಲ್ಕು ಹೇಳಿಕೆಗಳನ್ನು ಕೊಟ್ಟರಲ್ಲ, ಅದರಲ್ಲಿ ಮೂರು ಮಾತ್ರ ಅರ್ತ್ ಅವರಿಗೆ ಸಂಬಂಧಪಟ್ಟಂತೆ ಸರಿಯಾದವು. ನೆಕ್ಸ್ಟ್ ಒನ್ ನಲವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಎ ಮಾತ್ರ. ನಲವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ದೈಹಿಕ ದಂಡನೆ. ನಲವತ್ತೇಳನೇ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿರಿ. ಪಟ್ಟಿ ಒಂದು ಪಟ್ಟಿ ಎರಡು ಕೊಟ್ಟರೆ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಎ ಮೂರು, ಬಿ ಒಂದು, ಸಿ ಎರಡು, ಡಿ ನಾಲ್ಕು. ನೆಕ್ಸ್ಟ್ ಒನ್ ನಲವತ್ತೆಂಟನೇ ಪ್ರಶ್ನೆ. ನಲವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ಎ ಎರಡು, ಬಿ ಮೂರು, ಸಿ ನಾಲ್ಕು, ಡಿ ಒಂದು. ನಲವತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಮೂರು, N B A. Next last one ಐವತ್ತನೇ ಪ್ರಶ್ನೆ. ಐವತ್ತನೇ ಪ್ರಶ್ನೆ ಏನಪ್ಪ ಅಂದ್ರೆ ಮೌಲ್ಯಯುತ ಶಿಕ್ಷಣದ ಪ್ರಮುಖ ಅಂಶಗಳು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಒಂದು, ಎ, ಸಿ ಮತ್ತು ಇ ಮಾತ್ರ ಸರಿಯಾಗಿವೆ. ನೀವೆಲ್ಲ ಎಷ್ಟು ಅಂಕಗಳನ್ನು ಪಡ್ಕೊಂಡಿರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.